ನೋಡಿ ವೀಕ್ಷಕರೇ, ಮುನಿಸಿಕೊಂಡಿರ್ತಾರೆ, ಜೀವನದಲ್ಲಿ ಭಾಳಷ್ಟು ಹಿಂದೆ ಹೋಗಿರ್ತಾರೆ, ಮತ್ತೆ ನಿಮ್ಮನ್ನು ತಿರುಗೂ ಸಹ ನೋಡೋದಿಲ್ಲ, ಅಥವಾ ಅವ್ರದ್ದೇನೋ ಆದಂತಹ ದುಃಖ ದಾರಿದ್ರ್ಯ ದುಮ್ಮಾನಗಳಿಂದ ಅವರು ಹೊರಗಡೆ ಹೋಗಿರ್ತಾರೆ, ಅಥವಾ ನಿಮ್ಮ ಒಂದು ಸಾಂಗತ್ಯ ಅವರಿಗೆ ಬೇಡ ಅನಿಸಿರ್ಬೋದು. ಇಂತಹ ಸಂದರ್ಭ ನೋಡಿ, ಸಂದರ್ಭ ಎಲ್ಲರನ್ನೂ ಸಹ ಕೆಟ್ಟದ್ದು ಮಾಡುತ್ತೆ. ಏನಂತಂದರೆ ಕೆಲವೊಂದು ಜನಗಳಲ್ಲಿ ವಿಶೇಷವಾದಂತಹ ಒಂದು ವಿಚಾರಗಳು, ಸಂದರ್ಭ, ಸನ್ನಿವೇಶ, ಅಥವಾ ಒಂದು ರೀತಿಯಾದಂತಹ ಭಾವನೆಗಳು, ದುರ್ವರ್ತನೆ, ದುರಹಂಕಾರ ಯಾವುದಾದ್ರೂ ಸ್ವರೂಪದಿಂದ ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು. ಇದು ಸ್ನೇಹ ವರ್ಗದಲ್ಲಾಗಿರ್ಬೋದು, ಪ್ರೇಮ ವರ್ಗದಲ್ಲಾಗಿರ್ಬೋದು, ನಿಮ್ಮ ದಾಂಪತ್ಯದಲ್ಲಾಗಿರ್ಬೋದು, ಅಥವಾ ಯಾವುದಾದ್ರೂ ಪ್ರೀತಿ ಪ್ರೇಮ ಇಂತಹ ವಿಷಯಗಳಲ್ಲಾಗಿರ್ಬೋದು. ಇಂತಹ ಸಮಸ್ಯೆಗಳು ಸರ್ವೇ ಸಾಮಾನ್ಯವಾಗಿ ಬರ್ತಾ ಇರ್ತದೆ. ಈ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು, ಯಾವ ತಂತ್ರವನ್ನು ಅಳವಡಿಸ್ಕೊಂಡ್ರೆ ಭಾಳ ಶುಭ ಮತ್ತು ಸರಳವಾಗಿರಬೇಕು ತಂತ್ರಗಳು ಸಹ. ಹಾಗಾಗಿ ಸರಳವಾದಂತಹ ವಿಚಾರವನ್ನೇ ನಾವು ತಿಳಿಸ್ಕೊಳ್ಳಿಕ್ಕೆ ಸಾಧ್ಯ, ಬೇರೇನೂ ಸಾಧ್ಯ ಇಲ್ಲ ಇಂಥ ಒಂದು ಸ್ಥಿತಿಗತಿಗಳಲ್ಲಿ. ನೋಡಿ ವೀಕ್ಷಕರೇ, ನಿಮ್ಮನ್ನು ದೂರ ಮಾಡಿರ್ತಕ್ಕಂಥವ್ರು, ನಿಮ್ಮ ನೆರಳು ಕಂಡ್ರೆ ಆಗದೇ ಇರ್ತಕ್ಕಂಥವ್ರು, ನಿಮ್ಮನ್ನು ಒಂದು ರೀತಿಯಲ್ಲಿ ತುಚ್ಛವಾಗಿ ನೋಡ್ತಕ್ಕಂಥವ್ರು ಖಂಡಿತವಾಗಿ ಮತ್ತೆ ನಿಮ್ಮ ಜೀವನದಲ್ಲಿ ಪುನರ್ ಪ್ರವೇಶ ಆಗ್ತಾರೆ ಈ ಒಂದು ತಂತ್ರದಿಂದ. ಹಾಗೆ ಇದನ್ನು ಮಾಡೋದ್ರಿಂದ ಖಂಡಿತ ನಿಮಗೆ ಬಹಳಷ್ಟು ಗೆಲುವು, ಹಾಗೆ ನಿಮ್ಮ ಒಂದು ಸಾಂಗತ್ಯ, ಪ್ರೀತಿ, ವಿಶ್ವಾಸವನ್ನು ಉಳಿಸ್ಕೊಳ್ಬೋದು. ಅಂತಹ ಒಂದು ದಿವ್ಯ ಸ್ವರೂಪವಾದಂಥ ತಂತ್ರ ಆಗಿದೆ. ಮೊದಲನೇದಾಗಿ ಈ ಒಂದು ತಂತ್ರದಲ್ಲಿ ತಾವು ಸ್ವಸ್ತಿಕ್ ಆಕಾರವನ್ನು ಅಕ್ಷತೆ, ಅರಿಶಿನ, ಕುಂಕುಮ ಸಮೇತವಾಗಿ ಬರೆದಿಟ್ಕೊಳ್ಳಿ. ಹಾಗೆ ಈ ಒಂದು ತಾಮ್ರದ ತಗಡಿನಲ್ಲಿ ನಾನು ಯಂತ್ರವನ್ನು ಬರೆದಿದ್ದೇನೆ. ಆ ಯಂತ್ರ ಸ್ವರೂಪವನ್ನು ನಾನು ನಿಮಗೆ ಬಿಳಿ ಕಾಗದದಲ್ಲಿ ಬರೆದಿದ್ದೇನೆ, ತೋರಿಸ್ತೇನೆ ಇದನ್ನು. ನೋಡಿ, ಈ ರೀತಿಯಾಗಿ ಒಟ್ಟಾರೆಯಾಗಿ 7 ಭಾಗಗಳ ಒಂದು ಬಾಕ್ಸನ್ನು ಹಾಕೊಳ್ಳಿ. ದೇವದತ್ತ ಎಂಬತಕ್ಕಂಥ ಜಾಗದಲ್ಲಿ ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಥವಾ ಯಾರಿಂದ ಮುನಿಸಿಗೆ ಒಳಗಾಗಿದ್ದೀರ ಅವರ ಒಂದು ಹೆಸರನ್ನು ಬರೀಬೇಕಾಗುತ್ತದೆ ದೇವದತ್ತ ಎಂಬತಕ್ಕಂಥ ಜಾಗದಲ್ಲಿ. ಹೀಗೆ 3 ಕಮಾನು ಮತ್ತು ಹೀಗೆ 3, ಹೀಗೆ 3, ಹೀಗೆ 3, ಒಟ್ಟಾರೆಯಾಗಿ ಈ ರೀತಿಯಾದಂಥ ಕಮಾನುಗಳು ಬರಲಿ. ಮತ್ತು ಮಂತ್ರಾಕ್ಷರ, ಬೀಜಾಕ್ಷರ ಅಕ್ಷರಗಳು ಅಂತಲೂ ಸಹ ಹೇಳ್ಬೋದು. ಅಕ್ಷರಗಳಿಗೆ ತನ್ನದೇ ಆದಂತಹ ತಂತ್ರ ಫಲಸಿದ್ಧಿಗಳು ಇರ್ತದೆ. ಲ ಲ ಲಿ ಲಿ ಲು ಲೇ ಲೇ ಲೈ ಲೋ ಲೌ ಲಂ ಲಹ. ನೋಡಿ, ಈ ಸ್ವರೂಪದಲ್ಲಿ ಬರೀರಿ. ಹಾಗೆ 4 ಮೂಲೆಯಲ್ಲಿ 4 ತ್ರಿಶೂಲವನ್ನು ಸ್ಥಾಪನೆ ಮಾಡಿ ಇದನ್ನು ತಾವು ತಾಮ್ರದ ತಗಡಿನ ಒಂದು ಯಂತ್ರದ ಮೇಲೆ ಬರೆದುಕೊಳ್ಬೇಕಾಗ್ತದೆ. ತದನಂತರವಾಗಿ ಭುಜಪತ್ರೆಯ ಮೇಲೆ ಈ ಒಂದು ಯಂತ್ರವನ್ನು ಬರಿಬೇಕಾಗ್ತದೆ. ಕನ್ನಡ ಸಂಖ್ಯೆಯಲ್ಲಿ ಆದಷ್ಟು ಬರ್ಕೊಳ್ಳಿ. ಇದು ಸಂಪೂರ್ಣವಾದಂತಹ ಒಂದು ನಕ್ಷತ್ರ ಆಕಾರದಲ್ಲಿ ಬರೀರಿ. 6 8 9 7 4 5 3 ಈ ಸ್ವರೂಪವಾದಂತಹ ಒಂದು ಯಂತ್ರವನ್ನು ತಾವು ಬರೆದಿಟ್ಕೊಳ್ಳಿ.
ಅಕ್ಕಿಯ ಮೇಲೆ ವಿಶೇಷವಾಗಿ ನಾವು 2 ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕಾಗ್ತದೆ ಈ ತಂತ್ರದಲ್ಲಿ. ಹಾಗೆ ನಾನು ಒಂದು ಮಂತ್ರ ಸ್ವರೂಪವನ್ನು ಹೇಳ್ತೇನೆ ನೋಡಿ. ಓಂ ನಮೋ ಭೂತನಾಥಾಯ ಹ್ರೀಂ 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 ಜಯ ಜಯ ಕಾರ್ತಿಕೇಯ ಹುಂ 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 ಕ್ರೀಂ ಕ್ರೀಂ ದೇವದತ್ತ ಮಮ ವಶಕರೋ ಕುರು ಕುರು ಫಟ್ ಸ್ವಾಹ. ಈ ಮಂತ್ರ ಸ್ವರೂಪದಲ್ಲಿ ದೇವದತ್ತ ಎಂಬತಕ್ಕಂಥ ಜಾಗದಲ್ಲಿ ಏನಿದೆ ಅಲ್ಲಿ ಯಾರೋ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ, ಮತ್ತೆ ನಿಮ್ಮ ಜೀವನದಲ್ಲಿ ಪುನರ್ ಬರಬೇಕು, ಪ್ರವೇಶ ಆಗಬೇಕು ಎಂಬತಕ್ಕಂಥ ಅಭಿಲಾಷೆ ಹೊಂದಿದ್ದೀರಾ, ಅವರ ಹೆಸರನ್ನು ಬರೀಬೇಕಾಗ್ತದೆ. ನೋಡಿ, ಸ್ವಲ್ಪ ಅಕ್ಷತೆ, ಅರಿಶಿನ ಅಕ್ಷತೆಯನ್ನು ತಾವು ಇಟ್ಕೊಳ್ಳಿ. ನಾನು ನಿಮಗೆ ಈ ತಂತ್ರದಲ್ಲಿ ಸರಳವಾಗಿ ತೋರಿಸ್ತಾ ಇದ್ದೇನೆ. ಹಾಗಾಗಿ ಈ ಮಂತ್ರ ಸ್ವರೂಪವನ್ನು ಹೇಳಬೇಕು. ಓಂ ನಮೋ ಭೂತನಾಥಾಯ ಹ್ರೀಂ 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 ಜಯ ಜಯ ಕಾರ್ತಿಕೇಯ ಹುಂ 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 ಕ್ರೀಂ ಕ್ರೀಂ ದೇವದತ್ತ ಮಮ ವಶ ಕರೋ ಕುರು ಕುರು ಫಟ್ ಸ್ವಾಹ. ಈ ದೇವದತ್ತ ಎಂಬತಕ್ಕಂಥ ಜಾಗದಲ್ಲಿ ಹೆಸರನ್ನು ಹೇಳುವಾಗ ತಾವು ಬಲಿಷ್ಠವಾಗಿ ಗಟ್ಟಿಯಾಗಿ ಹೇಳೋದು ಬಹಳ ಸೂಕ್ತ ಎಂಬುದು ನನ್ನ ಒಂದು ಅಭಿಪ್ರಾಯ. ಅದೇ ರೀತಿಯಲ್ಲಿ ಮಾಡಿ ತಾವು ಈ ರೀತಿಯಾಗಿ ತಾವು 108 ಬಾರಿ ಪ್ರತಿದಿನ ಮಾಡಬೇಕಾಗ್ತದೆ 21 ದಿನಗಳ ಕಾಲ. ಈ 21 ದಿನಗಳ ಕಾಲದಲ್ಲಿ 108 ಬಾರಿ ಅಂತ ತಾವು ಮಾಡ್ತಾ ಹೋದರೆ ಖಂಡಿತವಾಗಿ ಇದರಿಂದ ವರದಾನ ಪಡಿತೀರ. ಹಾಗೆ ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ನಿಮ್ಮನ್ನು ಬಹಳಷ್ಟು ಒಂದು ಹಿತಚಿಂತನೆಯಲ್ಲಿದ್ದಂತಹ ಜನ ಇವತ್ತು ದೂರ ಆಗಿದ್ದಾರೆ, ಅಂಥವರು ನಿಮ್ಮ ಒಂದು ಪ್ರೇಮ, ಪ್ರೀತಿ ಅಥವಾ ಹೊಂದಾಣಿಕೆ, ಸ್ನೇಹ ಯಾವುದೇ ವಿಚಾರ ಆಗಿರಲಿ, ಯಾವುದೇ ಸ್ವರೂಪವಾಗಿರಲಿ, ಖಂಡಿತವಾಗಿ ಬಂದೇ ಬರ್ತಾರೆ ಎಂಬುದಾಗಿ ನಾನು ನಿಮಗೆ ಭರವಸೆಯಿಂದ ಹೇಳ್ಬೋದು. ನೋಡಿ, ಕವಿ ಭಾಳಷ್ಟು ಚಂದ ಒಂದು ಮಾತು ಹೇಳ್ತಾನೆ. ಬಂತ್ಯಾಕ ನಿನಗೆ ಇಂದ ಮುನಿಸು, ಬೀಳಲಿಲ್ಲ ನಂಗ ಇದರ ಕನಸು, ಪ್ರಾಯ ತಿಳಿಯಲಿಲ್ಲ ನಿನ್ನ ಮನಸ್ಸು, ನೀ ಹೊರಟಿದ್ದೀಗ ಎಲ್ಲಿಗೆ. ಮುನಿಸು ಏನಕ್ಕೋಸ್ಕರ ಬರ್ತದೆ ತಿಳಿಲಾರ್ದೆ ಏನೋ ಒಂದು ತಪ್ಪು ನಿಮ್ಮಿಂದನೂ ಆಗ್ಬೋದು, ಅವರಿಂದನೂ ಆಗ್ಬೋದು. ಅದು ಹೋದ ನಂತರ ಅಥವಾ ಬಿಟ್ಟು ಹೋದ ನಂತರ ಅದರ ಒಂದು ಪರಿಣಾಮ, ಅದರ ಒಂದು ಭಾವನೆ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಯಾಕಂದರೆ ವಸ್ತು ತನ್ನ ಜೊತೆಲಿದ್ದಾಗ ಅದರ ಬೆಲೆ ಗೊತ್ತಾಗೋದಿಲ್ಲ, ಅದು ಕಳ್ಕೊಂಡಾಗಲೇ ಅದರ ಒಂದು ಸ್ಥಿತಿಗತಿಗಳು ಜೀವನದಲ್ಲಿ ಕಾಣ್ಬೋದು. ಅಂತಹ ಒಂದು ಸ್ಥಿತಿಗಳು ಬರೋದು ಬೇಡ. ಬಂದಿದ್ರೆ ಈ ತಂತ್ರದ ಮುಖಾಂತರ ತಾವು ಸರಿ ಮಾಡಿಕೊಂಡು ಜೀವನವನ್ನು ಸಮೃದ್ಧವಾಗಿ ನಿಮ್ಮ ಇಷ್ಟದಂತೆ ಸಂತೋಷದಾಯಕವಾಗಿ ನಡೆಸ್ಕೊಂಡೋಗಿ. ಖಂಡಿತ ಶುಭವಾಗಲಿ, ಶುಭ ವಿಚಾರಗಳು ಸಿಗಲಿ. ಈ ನಮ್ಮ ಚಾನಲನ್ನು, ಈ ಒಂದು ನಮ್ಮ ಪೇಜನ್ನು ತಾವು ಮರೀದೆ ಲೈಕ್ ಮಾಡಿ, ಹಾಗೆ ಅದನ್ನು ಒಂದು ಮುಂದಿನ ವಿಷಯಗಳನ್ನು ಒಂದು ಎಲ್ರಿಗೂ ತಿಳಿಸುವಂಥ ಒಂದು ವಿಚಾರ ಮಾಡಿ, ಶೇರ್ ಮಾಡಿ ಅಂತ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಖಂಡಿತ ಎಲ್ರಿಗೂ ಸಹ ಒಳ್ಳೆಯದಾಗಲಿ. ನಮಸ್ಕಾರ ವೀಕ್ಷಕರೇ, ವಂದನೆಗಳು.